ರಸ್ತೆಯಲ್ಲಿ ಶವಯಾತ್ರೆ ನೋಡಿದ ತಕ್ಷಣ ಏನು ಮಾಡಬೇಕು? ಶಕುನಶಾಸ್ತ್ರದ ಪ್ರಕಾರ ನಾವು ರಸ್ತೆಯಲ್ಲಿ ಶವಯಾತ್ರೆಯನ್ನು ನೋಡುವುದು ಅತ್ಯಂತ ಶುಭ ಸೂಚನೆ. ಆದರೆ ನಾವು ರಸ್ತೆಯಲ್ಲಿ ಹೋಗುವಾಗ ಶವಯಾತ್ರೆಯನ್ನು ನೋಡಿದಾಗ ಕೈ ಮುಗಿದು ದೇವರನ್ನು ಯಾಕೆ ಪ್ರಾರ್ಥಿಸಬೇಕು? ರಸ್ತೆಯಲ್ಲಿ ಶವಯಾತ್ರೆ ನೋಡಿದಾಗ ತಪ್ಪದೇ ಈ ಕೆಲಸವನ್ನು ಮಾಡಬೇಕು. ಅದರಿಂದ ಮತ್ತಷ್ಟು ಶುಭವಾಗುವುದು. ಶಕುನಶಾಸ್ತ್ರದಲ್ಲಿ ಶುಭ ಮತ್ತು ಅಶುಭ ಶಕುನಗಳಿಗೆ ಸಂಬಂಧಿಸಿದಂತೆ ಸಾಕಷ್ಟು ವಿಚಾರಗಳನ್ನು ಹೇಳಲಾಗಿದೆ. ಅಂತಹ ಘಟನೆಗಳು ನಮ್ಮ ಪ್ರತಿನಿತ್ಯದ ಜೀವನದಲ್ಲೂ ನಡೆಯುತ್ತದೆ. ಅವುಗಳ ಬಗ್ಗೆ ನಾವು ಸರಿಯಾಗಿ ತಿಳಿದುಕೊಳ್ಳದೆ ಅವುಗಳನ್ನು ನಿರ್ಲಕ್ಷಿಸುತ್ತೇವೆ. ನಾವು ರಸ್ತೆಯಲ್ಲಿ ಹೋಗುವಾಗ ಶವಯಾತ್ರೆಯನ್ನು ನೋಡಿದರೆ ಅಥವಾ ನಾವು ಯಾವುದೋ ಒಂದು ಸ್ಥಳಕ್ಕೆ ಹೋಗುವಾಗ ಶವಯಾತ್ರೆ ಎದುರಾದರೆ ಅಂತಹ ಸಂದರ್ಭದಲ್ಲಿ ನಾವು ದೇವರನ್ನು ಯಾವ ಕಾರಣಕ್ಕಾಗಿ ಪ್ರಾರ್ಥಿಸಬೇಕು ಎಂಬುದನ್ನು ಕೂಡ ಹೇಳಲಾಗಿದೆ. ಅವುಗಳ ಕುರಿತು ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಶಕುನಶಾಸ್ತ್ರದಲ್ಲಿ ಉಲ್ಲೇಖಿಸಿರುವ ಪ್ರಕಾರ ನಾವು ರಸ್ತೆಯಲ್ಲಿ ಹೋಗುವಾಗ ಶವಯಾತ್ರೆಯನ್ನು ನೋಡಿದರೆ ಅಥವಾ ಶವಯಾತ್ರೆ ಎದುರಾದರೆ ಅದು ಅತ್ಯಂತ ಶುಭ ಸೂಚನೆಯಾಗಿದೆ. ದಾರಿಯಲ್ಲಿ ಹೋಗುವಾಗ ಶವಯಾತ್ರೆ ಎದುರಾದರೆ ಅಂತಹ ಸಮಯದಲ್ಲಿ ನೀವು ಆ ಮರಣ ಹೊಂದಿದ ವ್ಯಕ್ತಿಯ ಮೋಕ್ಷದ ಮಾರ್ಗ ಸರಳವಾಗಿರಲಿ, ಆತನ ಆತ್ಮಕ್ಕೆ ಮೋಕ್ಷ ಸಿಗಲಿ ಎಂದು ದೇವರನ್ನು ಪ್ರಾರ್ಥಿಸಬೇಕು. ಈ ಸಮಯದಲ್ಲಿ ಮನಸ್ಸಿನಲ್ಲಿ ದೇವರ ಹೆಸರನ್ನು ಜಪಿಸಬೇಕು. ಶವಯಾತ್ರೆಯನ್ನು ನೋಡಿದಾಗ ಮರಣ ಹೊಂದಿದ ವ್ಯಕ್ತಿಗೆ ಆತ್ಮಕ್ಕೆ ಶಾಂತಿಯನ್ನು ನೀಡೆಂದು ದೇವರ ಬಳಿ ಬೇಡಿಕೊಳ್ಳಬೇಕು. ಯಾವುದೇ ಒಂದು ಕೆಲಸಕ್ಕೆ ಹೋಗುವಾಗ ಮಾರ್ಗ ಮಧ್ಯದಲ್ಲಿ ಶವಯಾತ್ರೆಯನ್ನು ನೋಡುವುದರಿಂದ ಆ ವ್ಯಕ್ತಿಯ ಕೆಲಸದಲ್ಲಿ ಎದುರಾಗುವ ಅಡೆತಡೆಗಳು ದೂರಾಗುವುದು. ಆ ವ್ಯಕ್ತಿಯ ಕೆಲಸ ಕಾರ್ಯಗಳು ಸರಿಯಾದ ಸಮಯಕ್ಕೆ ಪೂರ್ಣಗೊಳ್ಳುವುದು. ಶವಯಾತ್ರೆಯನ್ನು ನೋಡಿದಾಗ ನಮಗೆ ಸಾವಿಂಬುದು ಪರಮ ಸತ್ಯ ಎಂಬುದು ಅರ್ಥವಾಗುತ್ತದೆ. ಅಂತ್ಯಕ್ರಿಯೆಯ ಮೆರವಣಿಗೆಯ ನಂತರ ಶಿವನ ವಿವಾಹ ಮೆರವಣಿಗೆಯು ಸ್ಮಶಾನದಿಂದ ಪ್ರಾರಂಭವಾಯಿತು ಎಂದು ಹೇಳಲಾಗುತ್ತದೆ. ಒಂದು ದಂತಕಥೆಯ ಪ್ರಕಾರ ಶಿವನ ವಿವಾಹ ಮೆರವಣಿಗೆಗೆ ಶುಭ ಮುಹೂರ್ತ ನಿಗದಿಯಾಗುತ್ತಿತ್ತು. ಆದರೆ ಶಿವನು ಮೆರವಣಿಗೆಗೆ ಸಿದ್ಧವಾಗುತ್ತಿರಲಿಲ್ಲ ಎಂದು ಹೇಳಲಾಗಿದೆ. ಮದುವೆಗೆ ಶುಭ ಸಮಯ ಕಳೆದು ಹೋಗುತ್ತಿದೆ, ಎಲ್ಲರೂ ಮೆರವಣಿಗೆಯಲ್ಲಿ ಹಾಜರಾಗಬೇಕೆಂದು ಬ್ರಹ್ಮದೇವನು ಹೇಳುತ್ತಾನೆ. ಆದರೆ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳಲು ಶಿವನು ಸಿದ್ಧನಿರಲಿಲ್ಲ. ಮದುವೆಯ ಶುಭ ಮುಹೂರ್ತ ಕಳೆದು ಹೋಯಿತು. 3 ದಿನಗಳು ಕಳೆದವು. ಇದರ ಬಗ್ಗೆ ವಿಷ್ಣುವು ಶಿವನನ್ನು ಮದುವೆ ಮೆರವಣಿಗೆ ಯಾವಾಗ ಪ್ರಾರಂಭವಾಗುತ್ತದೆ ಎಂದು ಕೇಳಿದಾಗ ಶಿವನು ಪ್ರತಿಯಾಗಿ ಸರಿಯಾದ ಸಮಯ ಬಂದಾಗ ಅದು ಪ್ರಾರಂಭವಾಗುವುದಾಗಿ ಹೇಳಿದನು. ಕೆಲವು ದಿನಗಳ ನಂತರ ಒಂದು ಶವಯಾತ್ರೆ ಸ್ಮಶಾನದತ್ತ ಬಂದಿತು. ಅದನ್ನು ನೋಡಿದ ಶಿವನು ತಕ್ಷಣ ಎಲ್ಲರನ್ನು ಕುರಿತು ಮದುವೆಯ ಮೆರವಣಿಗೆಗೆ ಇದೀಗ ಶುಭ ಸಮಯ ಬಂದಿದೆ ಎಂದು ಎಲ್ಲರನ್ನೂ ಸಿದ್ಧಪಡಿಸಿದನು. ಮುಂಭಾಗದಿಂದ ಅಂತ್ಯಕ್ರಿಯೆಯ ಮೆರವಣಿಗೆ ಬಂದಾಗ ಶಿವನ ವಿವಾಹದ ಮೆರವಣಿಗೆ ಪ್ರಾರಂಭವಾಯಿತು. ಶಿವನು ದಹನ ಸಂಸ್ಕಾರದ ಚಿತಾಭಸ್ಮವನ್ನು ತನ್ನ ದೇಹದ ಮೇಲೆ ಧರಿಸಿಕೊಂಡು ನಂತರ ಮದುವೆ ಮೆರವಣಿಗೆಗೆ ಹೊರಟನು. ಈ ಕಥೆಯ ಪ್ರಕಾರ ಸಾಕ್ಷಾತ್ ಪರಶಿವನೇ ಶವಯಾತ್ರೆಯನ್ನು ಶುಭವೆಂದು ಹೇಳಿದ್ದಾನೆ. ನಾವು ಯಾವುದೇ ಒಂದು ಕೆಲಸಕ್ಕೆ ಹೋಗುವಾಗ ಆಗಿರಬಹುದು ಅಥವಾ ಎಲ್ಲೋ ಹೊರಗಡೆ ಹೋಗುವಾಗ ಆಗಿರಬಹುದು, ಶವಯಾತ್ರೆಯನ್ನು ನೋಡಿದರೆ ಅದನ್ನು ಶುಭವೆಂದು ಪರಿಗಣಿಸಲಾಗುತ್ತದೆ. ಹಾಗೂ ಇಂತಹ ಘಟನೆಗಳು ನಡೆದಾಗ ದೇವರನ್ನು ಪ್ರಾರ್ಥಿಸಬೇಕು. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.